ನೋಡಿ ಫ್ರೆಂಡ್ಸ್, ಬಜ್ಜಿ ಈ ಥರ ಆಗಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಗೊತ್ತಾಕಿರ್ಬೇಕು ನಿಮಗೆ, ಒತ್ತಿದ್ರೆ ಎಷ್ಟು ಸ್ಮೂತಾಗಿ ಚೆನ್ನಾಗಿದ್ದಾವೆ. ಕಟ್ ಮಾಡಿದ್ದು ಕೂಡ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಒಳಗಡೆ ಸ್ಟಫಿಂಗ್ ಹಾಕಿದ್ದೀವಲ್ಲ, ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಊಟ ಮಾಡೋಣ ಬನ್ನಿ ಈಗ. ಇಲ್ಲಿ ಅನ್ನ ಕೂಡ ಹಾರಾಕಾಕ್ತೀನಿ ನೋಡಿರಿ. ಇದು ಅನ್ನ, ಬಜ್ಜಿ ಮತ್ತು ಮೊಸರು ಊಟ ಮಾಡ್ತಾಯಿದ್ದೀವಿ ಇವತ್ತು ನಾವು ಫ್ರೆಂಡ್ಸ. ಇಷ್ಟು ಊಟ ಮಾಡಿದ ಮೇಲೆ ಸಿಗ್ತೇನೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಹೊರಗಡೆ ಸೌಂಡ್ ಬರ್ತಾ ಇದೆ, ಅಲ್ಲಿ ಬಾವಿ ತೋಡ್ತಾ ಇದ್ದಾರೆ ಪಕ್ಕದ ಸೈಟ್ನವರು. ಬೆಳಗ್ಗೆ ಬೆಳಗ್ಗೆನೆ ಸೌಂಡ್ ಬರ್ತಾ ಇದೆ ನೋಡಿ. ಬೆಲ್ಲ ಚಹಾ ಮಾಡ್ತಾ ಇದ್ದೀನಿ, ಬೆಲ್ಲ ಚಹಾ ಮಾಡ್ತಾ ಇದ್ದೀನಿ. ಇನ್ನೂ ಪೂಜೆ ಮಾಡಿಲ್ಲ, ಪೂಜೆ ಮಾಡಬೇಕು ಇನ್ನು. ಇಷ್ಟೇ ಪೂಜೆ ಮಾಡಲಿಲ್ಲ, ಇವತ್ತು ಲೇಟಾಗಿದೆ. ಇವತ್ತು ತುಂಬ ಚೆನ್ನಾಗಿ ಮಳೆ ಕೂಡ ಬಂದಿದೆ, ತೋರಿಸ್ತೀನಿ. ಸಖತ್ತಾಗಿ ಮಳೆ ಆಗಿದೆ, ಖುಷಿ ಆಯಿತು. ತುಂಬ ಚೆನ್ನಾಗಿ ಮಳೆ ಬಂದಿದೆ. ಆದಮೇಲೆ ತೋರಿಸ್ತೇನೆ ನಿಮಗೆ. ಅದು ಸೌಂಡ್ ಏನು ಕೇಳಿಸ್ತಾ ಇಲ್ಲ. ಎಲ್ಲರೂ ಚಹಾ ರೆಡಿ ಐತೆ ನೋಡಿ ಫ್ರೆಂಡ್ಸ್. ಮಳೆ ಬತ್ತು ಶಾಕ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಮಳೆ ಆಗಿದೆ ನಿನ್ನೆ, ಕಾಣ್ತಿರ್ಬೋದಲ್ಲ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಮಳೆ ಬಂತು, ಮತ್ತೆ ಬರ್ತಾಯಿದೆ ಈಗ. ಬೆಳಗ್ಗೆ ಸ್ಟಾರ್ಟ್ ಆಗಿದೆ ಸಣ್ಣಂಗೆ, ಜೋರೇನಿಲ್ಲ. ವಾ, ಮಲ್ಲಿಗೆ ಅಂತೂ ಸಖತ್ತಾಗಿದ್ದಾವೆ ಹೂವು. ಹೂ ಕೊಯ್ಕೋತೀನಿ. ಪೂಜೆ ಮಾಡ್ಬೇಕಂತೇಳಿ ಬಂದೆ ಫ್ರೆಂಡ್ಸ. ಅಲ್ಲಿ ಬಾವಿ ತೋಡ್ತಾ ಇದ್ದಾರೆ, ಸೌಂಡ್ ನೋಡಿ ಬೆಳಗ್ಗೆ. ಹಾಗಾಗಿ ಸಿಕ್ಕಾಪಟ್ಟೆ ಸೌಂಡ್ ಬರ್ತಾಯಿದೆ ಅದು. ಹೂ ಕೊಯ್ಕೋತೇನೆ ಮೊದಲು. ಮಳೆ ಜೋರು ಬಂತು, ಮತ್ತೆ ಬಿಟ್ಟು ಓಡಬೇಕಾಗತ್ತೆ ಈಗ. ನೋಡಿ ಮಲ್ಲಿಗೆ ಹೂ ಎಷ್ಟೊಂದಾಗಿದೆ ಈಗ, ತುಂಬ ಆಗಿದೆ ಇವತ್ತು ಹೂ. ಮಲ್ಲಿಗೆ ಹೂ ನೋಡಿ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಇವತ್ತು ಫುಲ್ಲಾಗಿದೆ ನೋಡಿ, ಎಷ್ಟು ಚೆನ್ನಾಗಿ. ಹಸಿರು ಗಿಡದಲ್ಲಿ ಮೊಸರು ಚೆಲ್ಲಿದ ಹಾಗೆ ಅಲ್ವಾ ಫ್ರೆಂಡ್ಸ. ಮಳೆ ಜೋರು ಬಂತು, ಸಿಕ್ಕಾಪಟ್ಟೆ ಜೋರು ಬಂತಪ್ಪ.
ಹೂವು ಈ ಥರ ಡೈಲಿ ಆಗಬೇಕು ಮನೆ ಹತ್ರ, ಚೆನ್ನಾಗಿರತ್ತೆ. ಎಷ್ಟು ಹೂವು ಆದರೂ ನನ್ನ ಮಗಳಿಗೆ ಹಾಕ್ಬೇಕಾರೆ ಹರಸಾಸನ ನೋಡಿ ಫ್ರೆಂಡ್ಸ್. ಮಳೆ ಬಂತು ಫ್ರೆಂಡ್ಸ್. ಹೂ ಮಲ್ಲಿಗೆ ಮಾತ್ರ ಕೊಯ್ಕೊಂಡೆ. ಸರಿ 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 ಅವ ಸರಿ. ಮಲ್ಲಿಗೆ ಮಾತ್ರ ಕೊಯ್ಕೊಂಡೆ ಹೂ. ಎಷ್ಟು ಹೂ ನೋಡಿ, ಹೂ ಮಲ್ಲಿಗೆ ಹೂ ಅಷ್ಟೇ ಕೊಯ್ಕೊಂಡೆ. ಮಳೆ ಬಂತು ಜೋರಾಗಿ, ಕಾಣ್ತಿರ್ಬೋದು ನೋಡಿ. ಮತ್ತು ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಇವತ್ತು ತುಂಬ ಚೆನ್ನಾಗಿ ಮಳೆ ಬಂದಿದೆ ನೈಟು ಸಖತ್ತಾಗಿ. ಈಗೂ ಕೂಡ ಬರ್ತಾ ಇದೆ ನೋಡಿ. ಈಗೂ ಸಪೂರ ಇದೆ, ಮೋಡ ಇದೆ. ಆಲ್ರೆಡಿ 9 ಗಂಟೆ ಆಗಿದೆ, ಆದರೂ ಚೆನ್ನಾಗಿ ಮಳೆ ಬರ್ತಾ ಇದೆ. ಇದು ಇಲ್ಲಿ ನಿಂತಿದೆ. ಇದು ಏನು ಮಾಡ್ತೀಯಪ್ಪ ಈಗ? ಹಾಂ, ಇವ್ರು ನ್ಯೂಸ್ ನೋಡ್ಕೋತ ಕುಂತಾರ ಫ್ರೆಂಡ್ಸ. ಈಗ ಇಲ್ಲಿ ಹೂ ಇಡ್ತೇನೆ, ಸ್ವಲ್ಪ ಕೆಲಸ ಇದೆ, ಮಾಡ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ, ಬೆಳಗ್ಗೆ ತಿಂಡಿಗೆ ತಾಲಿಪಟ್ಟಿ ಮಾಡಿದೆ. ಈಗ ಒಂದು ಸ್ವಲ್ಪ ಆರ್ಯಾವ ಅಂತ ಹೇಳಿ ನೋಡಿ ಬಿಸಿ ಮಾಡಿಕೊಡಂತ ಇದ್ದಾರೆ ಮತ್ತೆ. ಅದಕ್ಕಾಗಿ ಬಿಸಿ ಮಾಡ್ತಾ ಇದ್ದೀನಿ ಬೆಳಗಿನ ತಿಂಡಿಗೆ. ಅವರು ಬೆಳಗ್ಗೆ ಚಹಾ ಕುಡಿದ್ರೆ ತಿಂಡಿ ತಿನ್ನಲಿಲ್ಲ. ನಮ್ಮ ಮನೆಯವ್ರು ಹೋಗೋರು ಇದ್ರಲ್ಲ, ನಾನು ಬೇಗ ಬೇಗ ಅಂಥೇಳಿ ತಾಲಿಪಟ್ಟಿ ಮಾಡಿಬಿಟ್ಟೆ. ಈಗ ತಿಂತಾ ಇದ್ದಾರೆ ನೋಡಿ ಲೇಟ್ ಮಾಡಿ. ಅದಕ್ಕಾಗಿ ಈಗ ಮತ್ತೆ ಅವರಿಗೆ ಬಿಸಿ ಮಾಡಿಕೊಡ್ತಾ ಇದ್ದೀನಿ. ಸ್ವಲ್ಪ ಚೂರು ಚೂರು ಎಣ್ಣೆ ಮೇಲ್ಗಡೆಯಿಂದ ಹಚ್ಚಿ, ಈ ಥರ ಹಿಂಗೆ ಹಚ್ಚಿ ಸ್ವಲ್ಪ ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ. ಆವಾಗ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ನಮ್ಮ ಮನೆಯವ್ರು ಹೋಗೋರಿದ್ರು, ಅರ್ಜೆಂಟ್ ಇತ್ತು ನನಗೆ, ಅದಕ್ಕಾಗಿ ವಿಡಿಯೋ ಮಾಡ್ಲಿಕ್ಕೆ ಕಷ್ಟ ಆಯಿತು. ಗಂಡ್ಮಕ್ಳು ಹೋಗೋದಿದ್ರೆ ಹೊರಗಡೆ ವಿಡಿಯೋ ಮಾಡ್ಲಿಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ಅವರು ಬೈಯೋ ಬೈಯೋ ಶಬ್ದ ಕೇಳಿದ್ರೆ ಸಾಕು. ಅದಕ್ಕಾಗಿ ಅವರು ಅರ್ಜೆಂಟ್ ಇಲ್ಲಾಂದರೆ ಮಾತ್ರ ವಿಡಿಯೋ ಮಾಡ್ಕೋತೇನೆ, ಅರ್ಜೆಂಟ್ ಇತ್ತಂದರೆ ವಿಡಿಯೋ ಮಾಡಲ್ಲ. ಬೇಗ ಶ್ರೇಯಾಗ ಧನುಷನಿಗೆ ಬಿಸಿ ಮಾಡಿಕೊಡ್ತಾ ಇದ್ದೀನಿ ನೋಡಿ ಬೆಳಗಿನ ತಿಂಡಿಗೆ. ಇದು ಮೊನ್ನೆ ನಾನು ಊರಿಂದ ಬರಾಗ ಗೊಂಜಾಳ ಹಿಟ್ಟು ತಂದಿದ್ದೆ, ಮೆಕ್ಕೆಜೋಳದ ಹಿಟ್ಟು ಗೊತ್ತೇ ಇದೆ ಆಲ್ಮೋಸ್ಟ್ ಎಲ್ಲರಿಗೂ ಉತ್ತರ ಕರ್ನಾಟಕ ಸೈಡು. ಆದರೆ ಏನಾಗುತ್ತೆ ಗೊತ್ತಾ ಫ್ರೆಂಡ್ಸ್, ಇದು ತುಂಬ ದಿನ ಇಟ್ಟರೆ ಹಿಟ್ಟು ಕಹಿ ಆಗುತ್ತೆ, ವೇಸ್ಟ್ ಆಗುತ್ತೆ. ಅದಕ್ಕಾಗಿ ನಾನು ಈ ಥರ ತಾಲಿಪಟ್ಟಿ ಮಾಡಿ ಆಯ್ದು ಮಾಡ್ತೀನಿ. ಇನ್ನೊಂದು ಚೂರು ಇದೆ, ರೊಟ್ಟಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ, ಏನು ಗೊತ್ತಿಲ್ಲ ಆಗುತ್ತೋ ಇಲ್ಲೋ, ನೋಡಬೇಕು ಫ್ರೆಂಡ್ಸ, ರೊಟ್ಟಿ ಮಾಡಬೇಕಾಗುತ್ತೋ ಇಲ್ಲೋ.
ತುಂಬ ಚೆನ್ನಾಗಿರುತ್ತೆ ಇದು ತಾಲಿಪಟ್ಟಿ, ಸೂಪರಾಗಿರುತ್ತೆ, ಮಸ್ತ್ ಅಂದ್ರೆ ಮಸ್ತಾಗಿರುತ್ತೆ. ನೋಡಿ, ಈಗ ಎಲ್ಲರಿಗೂ ತಿಂಡಿ ಮಾಡಿಕೊಡ್ತೇನೆ. ರೆಸಿಪಿ ಅಂತೂ ಮೊನ್ನೆ ಒಂದು ವಿಡಿಯೋದಲ್ಲಿ ರೆಸಿಪಿ ಹಾಕ್ಲಿಕ್ಕೆ ಆಗಲಿಲ್ಲ, ರೆಸಿಪಿ ಮಾಡಿಲ್ಲ ಫ್ರೆಂಡ್ಸ್. ರೆಸಿಪಿ ಎಲ್ಲ ಖಾಲಿ ಆಗ್ಯಾವು, ರೆಸಿಪಿ ಮಾಡಬೇಕು. ನೋಡಿ, ಇಷ್ಟೋತನ ನಿಮಗೆ ಮಳೆ ಇದೆ ಹೊರಗಡೆ ಅಂತ ಹೇಳಿ ತೋರಿಸಿದೆ, ಹೂ ಕೊಯ್ಲಿಕ್ಕೆ ಬರಲಿಲ್ಲ ನನಗೆ, ಮಳೆ ಬಂತು. ಈಗ ನೋಡಿ ಬಿಸಿಲು ಹೇಗೆ ಕಾಣ್ತಾ ಇದೆ, ನಿಮಗೂ ಕಾಣ್ತಿರ್ಬೋದಲ್ಲ. ಇದು ಒಂದು ಸೌಂಡ್ ನನಗೆ ಬೆಳಗ್ಗೆ ತಲೆ ತಿಂತದೆ, ಫುಲ್ಲು ಸೌಂಡು ಫ್ರೆಂಡ್ಸ್. ಒಟ್ಟ ಒಂದು ವಾರದಿಂದ ತೆಗಿತಾನೆ ಇದ್ದಾರೆ, ಅದು ಆಗ್ತಾನೆ ಇಲ್ಲ. ಬಾವಿ ತೋಡ್ತಾ ಇದ್ದಾರೆ. ಬಾವಿ ಅಂದರೆ ತುಂಬ ದಿನ ಆಗತ್ತೆ. ಈ ಥರ ಸೌಂಡ್ ಏನು ಮನೆ ಕಟ್ತಾರಂತೆ, ಸೌಂಡ್ ಎಷ್ಟು ಸೌಂಡು. ಪಕ್ಕದ್ದೇ ಇದು, ಹಿಂದ್ಗಡೆದು. ಯಾಕಪ್ಪ ಏನಾಯ್ತು? ಯಾಕೆ? ಹಾಂ, ಏನು ಧನುಷ? ಹಿಡಿಸ್ರ ನೀನು ತಗೋ. ಮತ್ತೆ ಆರ್ತಾವ, ಆರಂಟ್ಲೆ ಬಿಸಿ ಮಾಡಿಕೊಡ್ರಿ, ಇದು ಮಾಡಿಕೊಡ್ರಿ, ಕೊಡಂಗಿಲ್ಲ ನಾವು, ತಗೋರಿ. ಫ್ರೆಂಡ್ಸ್, ಇನ್ನೊಂದು ಎರಡು ಅದಾವು, ಬಿಸಿ ಮಾಡಿರ್ತೇನೆ, ಮತ್ತೆ ತಿನ್ನಲಿ ಅವರು, ಮತ್ತೆ ಸಿಗ್ತೇನೆ. ನೋಡಿ ಧನುಷ್, ಈ ಕಡೆ ತಿರುಗು, ಏನದ ನೋಡಿ ಫ್ರೆಂಡ್ಸ್. ಚುನ್ಮರಿದು ಈಗ ಸಾಯಂಕಾಲ 4 ಗಂಟೆ ಆಗಿದೆ ಟೈಮು. ಸಾಯಂಕಾಲ ಸ್ನ್ಯಾಕ್ಸ್ ಅಂತೇಳಿ ಮಾಡಿಕೊಟ್ಟಿದ್ದೀನಿ. ಸ್ವಲ್ಪ ಚುನ್ಮರಿ ಇತ್ತು ತಂದಿರೋದು, ಅದಕ್ಕೆ ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ, ಟೊಮೆಟೊ, ಶೇಂಗಾ ಎಲ್ಲ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಚಿಲ್ಲಿ ಪೌಡರ್ ಹಾಕಿ ಮಿಕ್ಸ್ ಮಾಡಿ ಕೊಟ್ಟಿದ್ದೇನೆ. ತುಂಬ ಚೆನ್ನಾಗಿ ಬಂದಿದೆ. ಇದರ ರೆಸಿಪಿ ಕೂಡ ಆಲ್ರೆಡಿ ಹಾಕಿದ್ದೇನೆ. ಶ್ರೇಯನಿಗೂ ಇಲ್ಲಿದೆ. ಇಲ್ಲಿ ನೋಡಿ, ನಾನು ಇದು ಮಾಂಕಾಳಿ ಚಾನಲ್ಗೆ ರೆಸಿಪಿ ಆಗುತ್ತೆ ಅಂಥೇಳಿ ರೆಡಿ ಮಾಡಿದ್ದೆ ಫ್ರೆಂಡ್ಸ. ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ ನಿಮಗೆ. ನಾನು ಬೇಕಂದರೆ ನಂದು ಯೂಟ್ಯೂಬ್ ಚಾನಲಲ್ಲಿದೆ, ಪ್ರೇಮ ಲಾಗ್ಸಲ್ಲಿ ಚೆಕ್ ಮಾಡಿ ಸಿಗುತ್ತೆ, ಅಲ್ಲಿ ಕೂಡ ಇದೆ. ಇಲ್ಲಿ ಒಂದು ಸ್ವಲ್ಪ ಶೇಂಗಾ ಹುರ್ಕೊಂಡಿದ್ದೆ ಫ್ರೆಂಡ್ಸ. ಇಲ್ಲಿ ಚಹಾ ಕುದೀತಾ ಇದೆ. ಕಿಟಕಿ ಬಿಸಿಲು ನೋಡಿ ಹೊರಗಡೆ. ಏನು ಗೊತ್ತಾ, ಇವತ್ತು ಸಿಕ್ಕಾಪಟ್ಟೆ ತಲೆನೋವು ಬಂದುಬಿಟ್ಟಿದೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ತಲೆನೋವು. ಶ್ರೇಯಮ್ಮ ಮನೆಯಲ್ಲಿದ್ದಾಳೆ ಇವತ್ತು. ಇಲ್ಲಿ ಬಾಗಿಲು ಓಪನ್ ಮಾಡ್ದನು ಸ್ವಲ್ಪ.
ನೋಡಿ, ಬೆಳಗ್ಗೆ ಮಳೆ ಬರೋ ಥರ ಆಗಿ ಮಧ್ಯಾಹ್ನ 12 ಗಂಟೆಗೆ ಕೂಡ ಗಡ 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 ಮಾಡಿಬಿಡ್ತು, ಎಲ್ಲ ಹೋಯ್ತು. ಈಗ ಬಿಸಿಲು ನೋಡಿ ಯಾವ ಥರ ಇದೆ, ಕಾಣ್ತಿರ್ಬೋದು, ಸಿಕ್ಕಾಪಟ್ಟೆ ಬಿಸಿಲಿದೆ. ಇನ್ನೂ ಯಜಮಾನ್ರು ಬಂದಿಲ್ಲ ಫ್ರೆಂಡ್ಸ್, ಕೊಲ್ಲೂರಿಗೆ ಹೋಗಿದ್ದಾರೆ ಇವತ್ತು. ಡ್ರೈವಿಂಗ್ಗೆ ಬರ್ತೀನಿ ಅಂತ ಹೇಳಿದ್ದಾರೆ, 4 ಗಂಟೆಗೆ ಬರ್ಬೋದು. ಅವ್ರಿಗೂ ತರಕಾರಿ ಹೆರ್ಚಿದ್ದೆಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ, ಬಂದ ತಕ್ಷಣ ಮಾಡಿಕೊಡ್ತೇವೆ ಅಷ್ಟೇ ಫ್ರೆಂಡ್ಸ. ನಿಮಗೆ ಮತ್ತೆ ಸಿಗ್ತೇನೆ. ಮುಂದಿನ ಕಿಟಕಿಯಲ್ಲಿ ಹಾಕಿದ್ದೀನಿ ಸಾಕ?
ಇಲ್ಲ ಇಲ್ಲ, ಇನ್ನು ಹಾಕಬೇಕು.
ಇನ್ನು ಹಾಕ್ಬೇಕಾ? ಹಾಕ್ಬೇಕಿಲ್ಲ ನಂಗೆ ಯಾವಾಗಲೇ.
ಹಾಂ.
ಕಟ ಹಾಕ್ಲ.
ಹ್ಞೂ.
ಕಟ ಹಾಕ್ಲತ್ತ ಅಂದೆ.
ಹ್ಞೂ.
ನೋಡಿ, ಕವರ್ ಕಟ್ಟಾಕ್ತಾ ಇದೀವಿ ಫ್ರೆಂಡ್ಸ. ಹೊಸ ಕವರ್ ತಂದದ್ದು ಇಷ್ಟೋ ತನಕ ಬಿಟ್ಟು ಈಗ ಮಾಡತ್ತಿದ್ವಿ ನೋಡಿ. ಇದು ಸೀಳೋವಲ್ಲ ಇವು?
ಇಲ್ಲಿ
ಹ್ಞೂ, ಸಿಳಿದು ಇಲ್ರಿ.
ಈಗ ನೋಡು.
ಆಯ್ತು, ಬೇಗ ಹೋಗಿ ಬರ್ರಿ ನೀವು.
ಇದ್ದಳತ್ತ.
ಅವರಿಲ್ಲ ಅಂತೆ, ಅವ್ರ ಅಮ್ಮ ಇದ್ದಾರಂತೆ, ಬುಕ್ ಎಲ್ಲ ತೆಗ್ದಿಟ್ಟಿದ್ದಾರೆ.
ಮತ್ತೆ ಹೋಗಿ ವಾಪಸ್ ಬರೋಂಗ ಆಗ್ಬಾರ್ದ. ಒಂದು ಕವರ್ ತೊಗೊಂಡ್ ಹೋಗ.
ಅವ್ರ ಕವರಲ್ಲೆಲ್ಲ ಹಾಕಿಟ್ಟಿದ್ದಾರೆ.
ಹೌದಾ? ನೋಡು, ಮತ್ತೆ ಕವರ್ ತೊಗೊಂಡು ಹೋಗು. ನೋಡಿ ಫ್ರೆಂಡ್ಸ, ಕೆಳಗಡೆ ಮೊನ್ನೆ ಹೊಸ ಕವರ್ ಹಾಕಿದ್ವಿ, ಹಳಿ ಕವರ್, ಸಾರಿ, ಹಳಿ ಕವರ್ ಹಾಕಿದ್ವಿಯಲ್ಲ ಮೊನ್ನೆ. ಮಳೆ ಬರುವಾಗ ಅರ್ಜೆಂಟಿಗೆ ತಂದಿರಲಿಲ್ಲ ಅಂತ ಹಳಿ ಕವರ್ ಹಾಕಿದ್ವಿ. ಈಗ ಹೊಸ ಕವರ್ ಹಾಕಿದ್ವಿ. ಕೆಳಗೆ ಹಳಿ ಕವರು, ಮೇಲ್ಗಡೆ ಹೊಸ ಕವರ್ ಹಾಕಿ ಎಲ್ಲ ಪ್ಯಾಕ್ ಮಾಡಿದ್ವಿ ನೋಡಿ. ಇಷ್ಟೊತ್ತನ ಆಯಿತು. ಒಂದು ಮಧ್ಯಾಹ್ನ 2, 3, 4 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀವಿ. ಯಜಮಾನ್ರು ಬಂದ ಕೂಡಲೇ ಈಗ ನೋಡಿ ಎಲ್ಲ ಆಯಿತು. ಅವ್ರಿಗೂ ಕಾಲ್ ಬರ್ತಾಯಿತ್ತು, ಹೋದರು ಅವ್ರು ಅರ್ಜೆಂಟಿಗೆ. ಈಗ ಇಲ್ಲಿ ಹೋದ ವರ್ಷದ ಹಳೆ ಕವರ್ ನೋಡಿ, ಎಲ್ಲ ಏನೂ ಇರಲಿಲ್ಲ ಅದರಲ್ಲಿ, ಕರೆಕ್ಟಾಗಿತ್ತು. ನೀವು ನೋಡಿರ್ಬೋದು, ತುಂಬ ವ್ಲಾಗ್ಸಲ್ಲಿ ಹಾಕಿದ್ದೇನೆ. ಈಗ ಅದಕ್ಕೆ ಅದನ್ನು ಬೆಂಕಿ ಕೊಟ್ಬಿಡ್ತೇವೆ. ಮತ್ತು ಮಳೆ ಬಂದರೆ ಹತ್ತೋದಿಲ್ಲ, ಎಲ್ಲ ಬಿಸಿಲಿಗೆ ಇದಾಗಿತ್ತಲ್ಲ, ಅದಕ್ಕಾಗಿ ಉರಿ ಹಚ್ಚಿದ್ನಿ. ಹಿಡ್ಕೊಂಡು ನಿಂತ ನೋಡ್ರಿ. ಈ ಕಡೆ ಎಲ್ಲ ಒಣಗಿಬಿಟ್ಟಿದೆಲ್ಲ, ಹೋಗಿರೋ ಕಷ್ಟ ಅಂಥೇಳಿ ಮುಂದೆ ನಿಂತಿದ್ದೀನಿ ಅದಕ್ಕೆ. ಅದು ಹಾಲಿನ ಪ್ಯಾಕೆಟ್ ಅದು ಒಗಿದು ಬಿಡಪ್ಪ ಅದ್ರಾಗ. ನಾನು ಇಲ್ಲೇ ನಿಂತು ಸುಡ್ತೀನಿ, ನೀವು ಹೋಗಿ ಒಳಗೆ ಸ್ನಾನ ಮಾಡಿ ಬರ್ತೀಯ? ಹಾಂ, ನಾ ಹೋಗಿ ಸ್ನಾನ ಮಾಡಿ ಬರಲಿ ಹಾಗಾದ್ರೆ?
ಆಯ್ತು. ಹಾಂ, ಸರಿ ಹಂಗಾರೆ. ಸುಡು ಈ ಕಡೆ ಆ ಕಡೆ ಹೋಗ್ಬಿಡ್ಬೇಡ, ಎಲ್ಲಿಯೂ ಬರ್ತೀನಿ ನಾನು. ಸಣ್ಣಂಗಿದಷ್ಟು ಹತ್ತು ಕುಡ್ದ ಬರ್ತೀನಿ. ಆಯಿತಾ? ಸರಿ, ಓಕೆ, ಬಾಯ್. ಫ್ರೆಂಡ್ಸ, ನಮ್ಮ ಅವಸ್ಥೆ ಕಾಣ್ತಿರ್ಬೋದು ನಿಮಗೆ. ನೋಡಿ ಯಾವ ಥರ ಆಗಿದೆ. ಇಲ್ಲ, ಈಗ ಎಲ್ಲ ಒಳಗಿಟ್ಟಿದ್ದೀನಿ ಎತ್ತಿ. ಹೋಗಿ ಸ್ನಾನ ಮಾಡಿ ಬರ್ತೀನಿ. 6:30 ಆಗಿದೆ, ಅಡುಗೆ ಮಾಡಬೇಕಿನ್ನು. ಹಾಗಾಗಿ ಧನುಷಲ್ಲಿ ಬೆಂಕಿ ಕೊಡ್ತಾಯಿದ್ದೆ ನೋಡಿ. ನನಗಂತೂ ಫುಲ್ ಸೆಕೆ, ಚಂಡೆ ಆಗಿದ್ದೇನೆ ಮತ್ತು ಎಲ್ಲ ಮೈ ತೋರಿಸ್ತಾ ಇದೆ ಅದೆಲ್ಲ ತೆಗೆದು. ಅದಕ್ಕಾಗಿ ಈಗ ಒಳಗೆ ಹೋಗ್ತೀನಿ. ಇಲ್ಲಿ ಹಗ್ಗದ ಚೀಲ ಕಟ್ಟಲಿಕ್ಕೆ ಅಂಥೇಳಿ ಒಂದು ಎಲ್ಲ ಹೂವಿನ ಗಿಡಕ್ಕೆ ಅದು ಕಟ್ಲಿಕ್ಕೆ ಬೇಕಲ್ಲ, ತಂದಿರ್ತೀವಿ. ಅದೆಲ್ಲ ಹೂವಿನ ಗಿಡ ಒಣಗಿದ ಮೇಲೆ ಮತ್ತೆ ಬಿಚ್ಚಿಟ್ಟಿರ್ತೀವಲ್ಲ, ಅದಕ್ಕಾಗಿ ಕೋಲು ಅಷ್ಟು ಹೋಗ್ದಾರೆ ಕಾಲ, ಅದಷ್ಟು ತೆಗೆದಿಡ್ತೀನಿ. ನಾ ಇದೇನು ಹಾವು ಏನಂತೀನಿ ಹೆದರಿಕೆ ಆಯ್ತು. ನೋಡಿದ್ರೆ ಕೋಲು ಹೋಗ್ದಾರೆ ಯಜಮಾನ್ರಲ್ಲಿ, ಒಂದೆರಡು ಕೋಲು ಹೋಗ್ದಾರೆ ನೋಡಿ, ಕೋಲು ಹೋಗ್ದಾರೆ ಇಲ್ಲಿ. ನಾನು ಹಾವು ಇಲ್ಲಿ ಯಾಕೆ ಬಂದೈತೆ ಅಂತೀನಿ. ನಮ್ಮ ಯಜಮಾನ್ರು ಹೀಗೆ ಮಾಡ್ತಾರೆ, ಏನಾದರೂ ಒಂದು. ಇಟ್ಬಿಟ್ಟೆ. ಈಗ ನಾನು ಸ್ನಾನ ಮಾಡಿ ಬರ್ತೀನಿ ಫ್ರೆಂಡ್ಸ್. ಆರ್ತೇನು ರೀ? ಹಾಂ, ನೋಡಿ, ಸೆಕೆಗೆ ತಲೆಯೆಲ್ಲ ಚಂಡಿಯಾಗಿ ತುರಿಸ್ತದೆ. ಎಷ್ಟು ದಿನ ತೊಳ್ಕೊಂಡ್ರು ತುರ್ಸೋದ ಮಾಡ್ತದೆ ತಲೆ. ಅದಕ್ಕಾಗಿ ಈಗ ಸ್ನಾನ ಮಾಡಿ ಬರ್ತೇನೆ ಫ್ರೆಂಡ್ಸ್, ಮತ್ತೆ ಸಿಗ್ತೇನೆ. ಫ್ರೆಂಡ್ಸ ನೋಡಿ, ಈಗ ರಾತ್ರಿಗೆ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ, ನಾನು ಮೊನ್ನೆ ಊರಿಂದ ಬಂದ ಮೇಲೆ ಸಂತೆಗೆ ಹೋಗಿದ್ದೆ ನೋಡಿ. ಇವತ್ತು ಇದು ದಪ್ಪ ಮೆಣಸಿನ್ಕಾಯಿ, ಬಜ್ಜಿ ಮೆಣಸಿನ್ಕಾಯಿ ತಂದಿದ್ದೆ. ಬಜ್ಜಿ ಮೆಣಸಿನ್ಕಾಯಿದು ಸಾಯಂಕಾಲ ರೆಸಿಪಿ ಮಾಡ್ಬೇಕಂತೇಳಿ ಬೇಗನೆ ರೆಡಿ ಮಾಡಿಟ್ಟಿದ್ದೆ. ಅದು ಏನೇನೋ ಆಗಿ ಹೋಯಿತು, ಕತ್ತಲೆ ಆಗಿ ಹೋಯಿತು. ಅದಕ್ಕಾಗಿ ಈಗ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಮೆಣಸಿನ್ಕಾಯಿ ಬಜ್ಜಿ ಒಳಗಡೆ ಇಷ್ಟು ದಪ್ಪ ಯಾಕಾಗ್ಯಾವ ಅಂತ ಕೇಳ್ಬೋದು ನೀವು. ಏನು ಗೊತ್ತಾ, ನಾನು ಆಲೂಗಡ್ಡೆ ಒಂಥರ ನಾವು ಆಲೂ ಬೋಂಡ ಮಾಡ್ತೀವಿ ನೋಡಿ, ಆ ಥರ ರೆಡಿ ಮಾಡಿ ಒಳಗಡೆ ಸ್ಟಫಿಂಗ್ ತುಂಬಿದ್ದೇನೆ ಚೆನ್ನಾಗಿ. ಇಲ್ಲಿ ನೋಡಿ, ಕಾಣ್ತಿರ್ಬೋದು ನಿಮಗೆ. ಒಳಗಡೆದು ಸ್ಟಫಿಂಗ್ ತುಂಬಿದ್ದೇನೆ. ಉದ್ದ ಸೀಳಿ ಒಳಗಡೆ ಫುಲ್ಲು ಆಲೂಗಡ್ಡೆ ಪದಾರ್ಥದ್ದು ಸ್ಟಫಿಂಗ್ ಮಾಡಿ ತುಂಬಿ ಈ ಥರ ಬಜ್ಜಿ ಮಾಡ್ತಾಯಿದ್ದೀನಿ. ಇವೊಂಥರ ತುಂಬ ಚೆನ್ನಾಗಿರುತ್ತೆ. ದಪ್ಪ ಮೆಣಸಿನ್ಕಾಯಿ ಒಳಗಡೆ ತುಂಬಿ, ಇದ್ರ ರೆಸಿಪಿ ಕೂಡ ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಅನ್ನದೊಟ್ಟಿಗೆ ತಿನ್ಬೋದು. ಮತ್ತು ಬೇಡಪ್ಪ ಅಂದರೆ ಸಾಯಂಕಾಲ ಚಹಾ ಕಾಫಿ ಕುಡಿತೀವಿ ನೋಡಿ, ಆಗಾದರೂ ತಿನ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನೇನು ಈಗ ಅಷ್ಟೇ ಅಲ್ಲ, ಯಾವಾಗಲೂ ಮಾಡ್ತೀನಿ, ಸ್ವಲ್ಪ ಕಮ್ಮಿ ಮಾಡೋದು. ಧನುಷನಿಗೆ ಇಷ್ಟ ಅಂಥೇಳಿ ಮಾಡ್ತಾಯಿದ್ದೀನಿ ಈಗ. ಹಾಗಾಗಿ ಈಗ ಎಲ್ಲ ನೋಡಿ, ಇಲ್ಲಿ ಕೂಡ ಕರಿತಾ ಇದೆ. ಸ್ವಲ್ಪ ತುಂಬ ಲೇಟ್ ಆಗುತ್ತೆ ಕರೀಲಿಕ್ಕೆ, ಒಳಗಡೆ ಸ್ಟಫಿಂಗ್ ಇರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ ಕರೀಲಿಕ್ಕೆ.
ಒಳಗಡೆ ತುಂಬ ದಪ್ಪ ಇರ್ತಾವಲ್ಲ, ಸ್ಟಫಿಂಗ್ ಕೂಡ ಜಾಸ್ತಿ ಹಿಡಿಯುತ್ತೆ, ಆಲೂಗಡ್ಡೆ ಕೂಡ. ಅದಕ್ಕಾಗಿ ಜಾಸ್ತಿ ಇದನ್ನು ಮಾಡಿಲ್ಲ ನಾನು. ಗಟ್ಟಿ ಇದನ್ನು ಮಾಡಿದರೆ, ಹಿಟ್ಟು ಗಟ್ಟಿ ಮಾಡಿದರೆ ಮೇಲುಗಡೆ ಜಾಸ್ತಿ ಆಗುತ್ತೆ ಅಂತ ಅದನ್ನು ಕೂಡ ಜಾಸ್ತಿ ಮಾಡಿಲ್ಲ ಫ್ರೆಂಡ್ಸ. ಈಗ ಇಲ್ಲಿ ನಾನು ತೋರಿಸ್ತೇನೆ. ಇಲ್ಲಿ ನೋಡಿ ಎಷ್ಟು ದಪ್ಪ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಆಲೂಗಡ್ಡೆ ಇಲ್ಲಿ ದಪ್ಪ ಮೆಣಸಿನ್ಕಾಯಿ ಆಲೂಗಡ್ಡೆ ಸ್ಟಫಿಂಗ್ ಬಜ್ಜಿ ಮಾಡಿದ್ದೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದೊಂಥರ ಡಿಫ್ರೆಂಟ್ ಆಗಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿರಿ ಹೇಗಿದೆ ಅಂತೇಳಿ ನೋಡಿ. ಇಲ್ಲಿ ನಾನು ಆಗಲೇ ಹಾಕುವಾಗ ಈ ಥರ ನೋಡಿ ಇಲ್ಲಿ ಹಾಕ್ಕೊಂಡ್ಬಿಡ್ತೇನೆ, ಇಷ್ಟು ಚೆನ್ನಾಗಿರುತ್ತೆ ಅಂಥೇಳಿ ನೋಡಿ. ಈ ಥರ ಯಾವ ಥರ ಬಜ್ಜಿ ಮೆಣಸಿನ್ಕಾಯಿ ಮಾಡ್ತೀವಿ ಅದೇ ಥರ ಹಿಟ್ಟನ್ನು ನಾವಿಲ್ಲಿ ಕಲಸ್ಕೋಬೇಕಾಗತ್ತೆ. ಆದರೂ ಒಂಥರ ಚೆನ್ನಾಗಿರುತ್ತೆ ಇದು ನೋಡಿ. ಇಲ್ಲಿ ಹಿಂದ್ಗಡೆದು ತುಂಬ ಎಲ್ಲ ಕಟ್ ಮಾಡಿಲ್ಲ ಫ್ರೆಂಡ್ಸ ನಾನೇನು, ಅದು ಹಿಡೀಲಿಕ್ಕೆ ಚೆನ್ನಾಗಿರುತ್ತೆ, ಅದಕ್ಕೇನು ಹಿಟ್ಟು ಹತ್ತೋದಿಲ್ಲ. ನೋಡಿ ಈ ಥರ ಇದು ಒಂದಿದೆ. ಮತ್ತು ಇನ್ನೊಂದು ಏನು ಗೊತ್ತಾ, ನನಗೆ ಇಲ್ಲಿ ಆಲೂಗಡ್ಡೆ ಪದಾರ್ಥ ಸಹ ಉಳೀತು. ಉಳಿದಿರೋ ಕಾರಣ ನಾನಿಲ್ಲಿ ಇದನ್ನು ಕೂಡ ಆಲೂಗಡ್ಡೆ ಬೋಂಡ ಮಾಡ್ಕೊಂಡ್ಬಿಡ್ತೀನಿ. ಇದೇ ಹಿಟ್ಟು, ಇದು ಹಿಟ್ಟು ಸ್ವಲ್ಪ ಉಳಿದಿದೆಯಲ್ಲ, ಅದಕ್ಕಾಗಿ ಇದೇ ಹಿಟ್ಟಲ್ಲಿ ಕೂಡ ಆಲೂಗಡ್ಡೆ ಬೋಂಡ ಕೂಡ ಮಾಡ್ಕೊಂಡ್ಬಿಡ್ತೀನಿ ಒಂದೆರಡು. ಇದರದ ರೆಸಿಪಿ ಎರಡು ಚಾನಲಲ್ಲಿ ಬರುತ್ತೆ ಫ್ರೆಂಡ್ಸ, ಯಾವ ಚಾನಲಲ್ಲಿ ಕೂಡ ಹಾಕಿಲ್ಲ, ಎರಡು ಚಾನಲಲ್ಲಿ ಬರುತ್ತೆ. ನಮಗೆ ನೋಡಿ ಸಪೋರ್ಟ್ ಮಾಡಿ ಪ್ಲೀಸ. ಮತ್ತು ವಿಡಿಯೋ ತುಂಬ ಜನ ನೋಡ್ತೀರಿ, ಯಾಕೋ ಲೈಕ್ ಮಾಡ್ಲಿಕ್ಕೆ ಮನಸ್ಸಿಲ್ಲ ರೀ, ಅದಕ್ಕೇನು ರೊಕ್ಕ ಕೊಡಲ್ಲ, ಲೈಕ್ ಮಾಡಿ ಪ್ಲೀಸ್ ಎಲ್ಲರೂ. ನೋಡಿ ಈಗ ತಿರುಗಿಸಿ ಹಾಕೊಂಡ್ಬಿಡ್ತೀನಿ ಹಾಕಿರೋದನ್ನು. ನೋಡಿ ಎಲ್ಲವನ್ನು ತಿರುಗಿಸಿ ಹಾಕಿದೆ ಫ್ರೆಂಡ್ಸ. ಈಗ ಇದನ್ನು ಕೂಡ ತಗೊಂಡ್ಬಿಡ್ತೀನಿ ನೋಡಿ. ಆಲೂಗಡ್ಡೆ ಬೋಂಡ ಕಾಣ್ತಿರ್ಬೋದು ನೋಡಿ, ಸುಡ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನಿಮಗೆ ಮತ್ತೆ ತೋರಿಸ್ತೇನೆ ರೆಡಿ ಆದಮೇಲೆ, ನಾನು ಫುಲ್ ರೆಡಿ ಆದಮೇಲೆ ತೋರಿಸ್ತೇನೆ. ಅದಕ್ಕೆ ಇಲ್ಲಿ ಲೈಟ್ಸ್ ಕೂಡ ಹಾಕಿದ್ದೀನಿ ನೋಡಿ, ಅದಕ್ಕೋಸ್ಕರನೇ.
ಮಳೆಗಾಲದಲ್ಲಿ ಈ ಥರ ಮಾಡ್ಕೊಂಡು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಳೆ ಜಿಟಿ ಜಿಟಿ ಮಳೆ ಬರುವಾಗ ಆವಾಗ ಏನಾದರೂ ತಿನ್ಬೇಕನ್ಸಿದ್ರೆ ಈ ಥರ ನಾವು ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು ಅಲ್ವಾ ಫ್ರೆಂಡ್ಸ? ತುಂಬ ಚೆನ್ನಾಗಿರುತ್ತೆ. ಈಗ ಇದು ಕೂಡ ರೆಡಿಯಾಗಿದೆ, ತಗೊಂಡ್ಬಿಡ್ತೇನೆ ನಾನು. ಆದಷ್ಟು ಮಾಡಿದ ಮೇಲೆ ನಿಮಗೆ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಬಜ್ಜಿ ಈ ಥರ ಆಗಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಗೊತ್ತಾಕಿರ್ಬೇಕು ನಿಮಗೆ, ಒತ್ತಿದ್ರೆ ಎಷ್ಟು ಸ್ಮೂತಾಗಿ ಚೆನ್ನಾಗಿದ್ದಾವೆ. ಕಟ್ ಮಾಡಿದ್ದು ಕೂಡ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಒಳಗಡೆ ಸ್ಟಫಿಂಗ್ ಹಾಕಿದ್ದೀವಲ್ಲ, ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಊಟ ಮಾಡೋಣ ಬನ್ನಿ ಈಗ. ಇಲ್ಲಿ ಅನ್ನ ಕೂಡ ಹಾರಾಕಾಕ್ತೀನಿ ನೋಡಿರಿ. ಇದು ಅನ್ನ, ಬಜ್ಜಿ ಮತ್ತು ಮೊಸರು ಊಟ ಮಾಡ್ತಾಯಿದ್ದೀವಿ ಇವತ್ತು ನಾವು ಫ್ರೆಂಡ್ಸ. ಇಷ್ಟು ಊಟ ಮಾಡಿದ ಮೇಲೆ ಸಿಗ್ತೇನೆ.